ಬ್ರೂಕ್ಸ್ ಎಲ್ಲ ಮುಗಿಸಿ ಜಸ್ಟ್ ಇವಾಗ ತಾನೇ ಬ್ರಸಲ್ಸಿಗೆ ಬಂದಿದ್ದೀವಿ.
ಸನ್ನಿ ಟುಡೇ.
ಸೊ ಇವಾಗ ತಾನೇ ಮಳೆ ಬೀಳ್ತಿತ್ತು ಗುರು, ಆಗಲೇ ಬಿಸಿಲು ಬರ್ತಾ ಇದೆ.
ಸ್ವಲ್ಪ ಸೂರ್ಯ ತೋರ್ಸು ಗುರು,
ಸೊ ಬ್ರಸಲ್ಸ್ ಬೆಲ್ಜಿಯಂನ ಕ್ಯಾಪಿಟಲ್.
ಸೂರ್ಯ ತೋರ್ಸು.
ಸೊ ಇದನ್ನ ಕ್ಯಾಪಿಟಲ್ ಆಫ್ ಯುರೋಪ್ ಕೂಡ ಅಂತಾರೆ. ಸೊ ಬ್ರೂಕ್ಸಿಗೆ ಕಂಪೇರ್ ಮಾಡಿದ್ರೆ ತುಂಬಾ ದೊಡ್ಡದಾಗಿದೆ. ಸೊ ಬಿಸಿಲಿದ್ರು ಕೂಡ ಟೆಂಪರೇಚರ್ 0 ಡಿಗ್ರಿನೇ ಇದೆ ಇಲ್ಲೂ ಕೂಡ. ಸೊ ಸೆಂಟ್ರಲ್ ಸ್ಟೇಷನಿಂದ ಹೋಗಿ ಇಲ್ಲೂ ಕೂಡ ಒಂದು 18 ಪ್ಲೇಸ್ ಕವರ್ ಮಾಡಬೇಕು. ಸೊ ಎಲ್ಲ ಕವರ್ ಮಾಡಿಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ನೀವು ಚೆಕ್ ಮಾಡಿದ್ರೆ ಗ್ರ್ಯಾಂಡ್ ಸ್ಟೇಷನಿಂದ ಸ್ಟಾರ್ಟ್ ಮಾಡ್ತಿದ್ವಿ. ನೋಡೋಣ ಹೇಗೋಗುತ್ತೆ ಅಂತ. ಅಲ್ಲೆಲ್ಲ ಪ್ಲೇಸಸ್ ಇನ್ಫಾರ್ಮೇಷನ್ ನಾನು ಹಂಗೆ ವ್ಲಾಗಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತೀನಿ. ನೀವು ಕೂಡ ಬೆಲ್ಜಿಯಂಗೆ ಬಂದರೆ ಈ ಒಂದು vlog ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ಬ್ರೆಜಿಲ್.
ಸೊ ಮಾಂಟೆ ಡಿ ಅಂತ ಯಾವುದೋ ಪ್ಲೇಸಿಗೆ ಬಂದಿದ್ದೀವಿ. ಸೊ ಇಲ್ಲಿ ಇಬ್ರು ಕುತ್ಕೊಂಡು ಉಯ್ಯಾಲೆ ಆಡೋದಿಲ್ಲಲ್ಲ.
ಆಯ್ ಬಾ.
ಸೊ ಇಲ್ಲಿ ಪ್ಲೇಸ್ ಒಂದು ಸ್ಟ್ಯಾಚು ಇದೆ, ಚೆನ್ನಾಗಿದೆ. ಪಬ್ಲಿಕ್ ಪ್ಲೇಸಲ್ಲಿ ಉಯ್ಯಾಲೆ ಇದೆ. ಸೊ ಎಲ್ಲರೂ ಚೆನ್ನಾಗಿ ಇಲ್ಲಿ ಟೈಮ್ ಪಾಸ್ ಮಾಡ್ಬೋದು. ಇದು ನಮ್ಮ ವಿಸಿಟ್ ಮಾಡ್ತಿರುವಂತಹ ಫಸ್ಟ್ ಪ್ಲೇಸ್.
ಆಗ ಬಂದೋಗ್ಬಿಡ್ತೇವೆ.
ಅಲ್ಲ, ಇಲ್ಲೇನು vlog ಮಾಡಬೇಕು ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. ಬಟ್ ಇಲ್ಲೊಂದು ಜಾಗ ಇದೆ, ಕೇಳಿದ್ರೆ ನಕ್ಬಿಡ್ತೀರಾ. ಎಷ್ಟು ಜನ ಫೋಟೋ ತಕ್ಕಂತಿದ್ದಾರೆ, ಎಲ್ಲರೂ ಏನ್ ಕತೆ ಇದೆ ಅಂತ ಅದನ್ನ ತೋರಿಸ್ತೀನಿ.
ಈ ಕಡೆ ಟರ್ನ್ ಅದನ್ನ ತೋರ್ಸು.
ಜಾಗ ನೀವೇ ನೋಡ್ಬಿಟ್ಟು ನೀವೇ ನೋಡಿ ಏನು ಅಂತ. ಕಾಣಿಸ್ತಿದ್ಯಾ ಅಲ್ಲಿ ಏನಿದೆ ಅಂತ ಕಾಣಿಸ್ತಿದ್ಯಾ?
ತುಂಬಾ ಕಾಣಿಸ್ಲಿಲ್ಲ.
ಒಂದ್ ಹುಡುಗ ಹುಚ್ಚ ಹೋಯ್ತ, ಇದು ಫೇಮಸ್ ಜಾಗ ಅಂತ. ಹೆಂಗೆ ಅಂತ ನನಗೂ ಅರ್ಥ ಆಗ್ಲಿಲ್ಲ. ಎಲ್ಲರೂ ಅನ್ಕೊಂಡಿದ್ದಾರೆ, ನಾವು ಕೂಡ ಹೋಗಿ ನೋಡಿದ್ವಿ, ಅದರಿಂದನೂ ಕೂಡ ತೋರಿಸ್ತಾ ಇದ್ದೀನಿ.
ಅಲ್ಲಿ ಹೋಗು, ಅಲ್ಲಿ ಹೋಗು.
ಹುಡುಗ ಹುಚ್ಚ ಒಯ್ಯೋದನ್ನ ಒಂದು ಫೇಮಸ್ ಪ್ಲೇಸ್ ಮಾಡಿ ಇಷ್ಟು ಪ್ರೌಡ್ ಮೂಮೆಂಟ್ ಮಾಡ್ತಾರೆ.
ಮತ್ತೆ ಇಲ್ಲಿ ಬಾ,
ಅಂದ್ರೆ ನಮ್ಮ ಬೆಂಗಳೂರಲ್ಲೆಲ್ಲ ಎಷ್ಟು ಫೇಮಸ್ ಪ್ಲೇಸ್ ಇದೆ, ಅದನ್ನ ಇಟ್ಕೊಂಡು ಶಾಪಿಂಗ್ ಕೂಡ ಮಾಡಿ ಚಾಕ್ಲೇಟ್ ಎಲ್ಲ ಮಾಡ್ತಿದ್ದಾರೆ.
ಇದು ತೋರ್ಸು.
ನಮ್ಮ ಬೆಂಗಳೂರಲ್ಲಿ ಎಷ್ಟು ಫೇಮಸ್ ಪ್ಲೇಸ್ ಇದೆ, ನಾವು ಕೂಡ ಇದ್ದೀವಿ, ನಾವು ಕೂಡ ಫೇಮಸ್ ಮಾಡ್ಬೇಕ್ರಿ. ಹುಡುಗ ಹುಚ್ಚ ಇನ್ನೂ ನಂಬಕ್ಕಾಗ್ತಿಲ್ಲ ನನ್ಗೆ. ಎಷ್ಟು ಜನ ಇದಾರೆ ನೋಡಿ ಅಲ್ಲಿ.
ಇನ್ನೊಂದೇನು ಅಬ್ಸರ್ವ್ ಮಾಡ್ಬೋದು ಅಂದರೆ, ಮಳೆ ಬರಲಿ ಬಿಸಿಲಿರಲಿ, ಯುರೋಪಲ್ಲಿ ನೀಟ್ನೆಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಗುರು ಕೆಲವೊಂದು ಕಂಟ್ರೀಸಲ್ಲಿ. ಸೊ ಅದರಲ್ಲಿ ಈ ಒಂದು ಬೆಲ್ಜಿಯಂ ಕೂಡ ಫುಲ್ ರೋಡಿಂದ ಹಿಡಿದು ಬೆಳಗ್ಗೆನೆ ಬಂದು ಫುಲ್ ಕ್ಲೀನ್ ಮಾಡಿ ಗ್ರೀನ್ರಿ ಕೂಡ ಮೇಂಟೈನ್ ಮಾಡ್ತಾರೆ ಇವರು. ಓಕೆ, ಸೊ ಗ್ರೀನ್ರಿ ಕಂಡ್ರೆ ತುಂಬ ಇಷ್ಟ. ಹಾಗೆ ಸೈಕಲ್ ಕೂಡ ತುಂಬ ಯೂಸ್ ಮಾಡ್ತಾರೆ. ನೆದರ್ಲೆಂಡ್ಸ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಬೆಲ್ಜಿಯಂ ಆಗಿರ್ಬೋದು, ಸೈಕಲ್ನ ತುಂಬ ಯೂಸ್ ಮಾಡ್ತಾರೆ ಅವರು. ಆ್ಯಂಡ್ ಜನ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡ್ತಾರೆ. ಎದುರುಗಡೆ ಸಿಕ್ಕಿದ್ರು ಕೂಡ, ನಾವು ಇಂಡಿಯನ್ಸ್ ಆಗಿ ಹೋದ್ರು ಕೂಡ ಅವರೊಂದು ಸ್ಮೈಲ್ ಜೊತೆ ನಮ್ಮನ್ನ ಗ್ರೀಟ್ ಮಾಡ್ತಾರೆ. ಅದು ನಮ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಒಂದು ಬೆಲ್ಜಿಯಂ ಅಲ್ಲಿ ಡಚ್ ಆಗಿರ್ಬೋದು, ಫ್ರೆಂಚ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಸ್ನ ಯೂಸ್ ಮಾಡ್ತಾರೆ.
ಕ್ರಿಸ್ಮಸ್ ಟೈಮಲ್ಲಿ ಬಂದ್ಬಿಟ್ರೆ ಇದೊಂದು ಮಜಾ ಅಪ್ಪ. ಎಲ್ಲೆಲ್ಲಿ ನೋಡಿದ್ರು ಸೆಲೆಬ್ರೇಷನ್ನು, ಎಲ್ಲೆಲ್ಲಿ ನೋಡಿದ್ರು ಕ್ರಿಸ್ಮಸ್ ಟ್ರೀ ಇರುತ್ತೆ. ಸೊ ಮಾರ್ಕೆಟ್ ಪ್ಲೇಸ್ಗೆ ಬಂದಿದ್ದೀವಿ ನಾವು, ಕಡಪ ಮತ್ತು ನಾವು ಬ್ರಸಲ್ಸಲ್ಲಿ ಇದ್ದೀವಿ. So capital of Belgium. So ಒಂದು ಕ್ರಿಸ್ಮಸ್ ಟೈಮಲ್ಲಿ ಎಲ್ಲ ಕಡೆ ಒಂಥರ ಹಬ್ಬದ ವಾತಾವರಣ ಇರುತ್ತೆ, ಫೆಸ್ಟ್ ವಾತಾವರಣ. ಸೊ ಇವಾಗ ನಾವು ಕೆಥೆಡ್ರಲ್ ಆಫ್ ಲೇಡಿ ಹತ್ರ ಇದ್ದೀವಿ. ಸೊ ಅಲ್ಲೊಂದು ಕ್ರಿಸ್ಮಸ್ ಟ್ರೀ ನೆಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಎಲ್ಲ ಸುವಿನಿಯರ್ಸ್ ಸಿಗುತ್ತೆ, ಬೆಲ್ಜಿಯಂ ಅಲ್ಲಿ ಚಾಕ್ಲೇಟ್ಸ್ ಸಿಗುತ್ತೆ. ನಾವು ಫ್ರೈಸ್ ಟ್ರೈ ಮಾಡಿದ್ವಿ, ವ್ಯಾಫಲ್ಸ್ ಟ್ರೈ ಮಾಡಿದ್ವಿ, ನೊಟೆಲ್ಲಾ ಫ್ಲೇವರ್ ಹಾಕೊಂಡು, ಕ್ರೀಮ್ ಫ್ಲೇವರ್ ಹಾಕೊಂಡು, ಕ್ರೇಜಿ ಇದೆ. ಚಾಕ್ಲೇಟ್ಸ್ ಕೂಡ ಸೊ ತುಂಬ ಚೀಪಾಗಿ ಸಿಗುತ್ತೆ. 2 ಯೂರೋ 4 ಯೂರೋಗೆಲ್ಲ ನಿಮಗೆ ಚಾಕ್ಲೇಟ್ ಸಿಕ್ಬಿಡುತ್ತೆ. ಸೊ ಕ್ರೇಜಿ, ನೀವು ಬನ್ನಿ. ಹೀಗೆ ಎಲ್ಲ ಪ್ಲೇಸ್ನ ಇಂಟ್ರಡಕ್ಷನ್ ನಾನು ಮಾಡ್ತಾ ಇರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ.
ಹೇಗೆ ನಮ್ಮ ಕರ್ನಾಟಕ, ಬೆಂಗಳೂರು, ಮೈಸೂರು ಕಡೆ KRS ಡ್ಯಾಮಲ್ಲಿ ಆಗಿರ್ಬೋದು, ವಂಡರ್ಲಾಲ್ ಆಗಿರ್ಬೋದು, ಸಂಗೀತ ಕಾರಂಜಿ ಇರುತ್ತಲ್ಲ, ಸೊ ಅದೇ ಥರ ಇವರು ಕ್ರಿಸ್ಮಸ್ ಟೈಮಲ್ಲಿ ಎಂಟೈರ್ ಒಂದು ಕೆಥೆಡ್ರಲ್, 3-4 ಕೆಥೆಡ್ರಲ್ ಮೇಲೆ ಒಂದು ಮ್ಯೂಸಿಕಲ್ ಫೌಂಟೇನ್ ಲೇಸರ್ ಶೋ ಮಾಡ್ತಾರೆ. ಸೊ ಸೂಪರ್ ಆಗಿ ಒಂದು ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಒಂದು 800ರಿಂದ 1000 ಜನ ನಿಂತ್ಕೊಂಡು ಒಟ್ಟಿಗೆ ನೋಡ್ಬೋದು. ಇಲ್ಲೆಲ್ಲ ಫ್ರೀ ಇರುತ್ತೆ, ಇಲ್ಲೆಲ್ಲ ದುಡ್ಡೆಲ್ಲ ಏನಿಲ್ಲ. ಸೊ ಎಲ್ಲರೂ ಜನರಲ್ ಪಬ್ಲಿಕ್ ಪ್ಲೇಸಲ್ಲೇ ಒಂದು ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡ್ತಿದ್ದಾರೆ, ನೀವು ನೋಡಿ ಎಂಜಾಯ್ ಮಾಡಿ.
ಅಲ್ಲಿ ನೋಡಿ, ಯುರೋಪ್ ಅಂತ ಕರೀತಾರೆ. ಕ್ಯಾಪಿಟಲ್ ಆಫ್ ಬೆಲ್ಜಿಯಂ ಆಗಿರುವ ಬ್ರಸಲ್ಸ್ ಸ್ಟ್ರೀಟ್ನ ಫುಲ್ ಎಕ್ಸ್ಪ್ಲೋರ್ ಮಾಡಾದ್ಮೇಲೆ ಎಲ್ಲ ವ್ಯಾಫಲ್ಸ್ ಕೂಡ, ಫ್ರೆಂಚ್ ಫ್ರೈಸ್, ಚಾಕ್ಲೇಟ್ ಎಲ್ಲ ಶಾಪಿಂಗ್ ಮಾಡಿ ತಿಂದು ಎಂಜಾಯ್ ಮಾಡಿ ಕ್ರಿಸ್ಮಸ್ ಸ್ಟ್ರೀಟ್ ಎಂಜಾಯ್ ಮಾಡಿದ್ಮೇಲೆ ಈ ಒಂದು ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಅನಿಸಿದ್ರೆ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ದೇಶ, ಪ್ಲೇಸಸ್ ಹಾಗೂ ಲೋಕಲ್ ಪ್ಲೇಸಸ್ ಎಲ್ಲ ಥರದ ವಿಡಿಯೋನೂ ನಿಮಗೆ ತೊಗೊಂಬರ್ತೀನಿ ನಾನು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗ್ನಲ್ಲಿ. Vikas signing off. Bye.